ಇವಾಗ Gk ನೂತನ ಚಾಣಕ್ಯ ಕೆರಿಯರ್ ಅಕಾಡೆಮಿ ವಿಜಯಪುರವರ ಪುಸ್ತಕದಿಂದ ಪಾಠ ಮಾಡ್ತಾಯಿದ್ದೀನಿ. ಮುಖ್ಯವಾಗಿ ಸಾಮಾನ್ಯ ಜ್ಞಾನ ಒಳಗೆ ಹೆಚ್ಚಾಗಿ ನಮ್ಮ ಕರ್ನಾಟಕ ಬಗ್ಗೆ ತಿಳ್ಕೊಳ್ಳೋಣ. ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆಗಳು, ಪ್ರತಿಯೊಂದು ಜಿಲ್ಲೆಗಳನ್ನು ತಿಳ್ಕೊಳ್ಳೋಣ. ವಿಜಯಪುರ ಜಿಲ್ಲೆ ಫಸ್ಟು ನಮ್ಮೂರು ತಗೋಣ. ವಿಜಯಪುರ ಜಿಲ್ಲೆ. ಈ ಜಿಲ್ಲೆಯಲ್ಲಿ ತಾಳಿಕೋಟೆ ಮತ್ತು ರಕ್ಷಕ ತೆಗಡಗಿ ಎಂಬ ಯುದ್ಧ ನಡೆದ ಭೂಮಿ ಇದ್ದು, ಈ ಕದನ 1565ರಲ್ಲಿ, ಈ ಕದನವು 1565ರಲ್ಲಿ ಜನವರಿ 23 ನಡೀತು. ಯಾವಾಗ ನಡೀತು? ಜನವರಿ 23 1565 ನಡೀತು. ಈ ಕದನವು ಬಹಮನಿ ಸುಲ್ತಾನರ ಮತ್ತು ವಿಜಯನಗರ ಸಾಮ್ರಾಜ್ಯ ನಡುವೆ ನಡೆಯಿತು. ಯಾರ ನಡುವೆ ನಡೆಯಿತು? ಬಹಮನಿ ಸುಲ್ತಾನರ ಮತ್ತು ವಿಜಯನಗರ ಸಾಮ್ರಾಜ್ಯದ ನಡುವೆ ನಡೆಯಿತು. ಇದರಲ್ಲಿ ವಿಜಯನಗರ ಸಾಮ್ರಾಜ್ಯ ಸೋಲಾಯಿತು. ಇದರಲ್ಲಿ ವಿಜಯನಗರ ಸಾಮ್ರಾಜ್ಯ ಸೋಲಾಯಿತು. ಈ ಕದನ ನಡೀತಿದ್ದಾಗ ವಿಜಯನಗರ ಸಾಮ್ರಾಜ್ಯ ಅರಸ ಸದಾಶಿವರಾಯ ಇದ್ದನು. ಅಂದರೆ ಈ ಫೈಟ್ ನಡೀತಿರುವಾಗ ಅಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರಸ ಯಾರಾಗಿದ್ದ? ಸದಾಶಿವರಾಯ ಆಗಿದ್ರು ಅಂತ ಹೇಳ್ಬೋದು. ಈ ಯುದ್ಧದ ನಾಯಕತ್ವವನ್ನು ಅಳಿಯ ರಾಮರಾಯ ವಹಿಸಿದ್ರು. ಅಳಿಯ ಅಂದರೆ ಇದರ ಕ್ಯಾಪ್ಟನ್ ಯಾರು ವಹಿಸಿದ್ರು? ಅದರ ನಾಯಕತ್ವವನ್ನು ಅಳಿಯ ರಾಮರಾಯ ಅವರು ವಹಿಸಿಕೊಂಡರು ಅಂತ ಹೇಳ್ಬೋದು. ಭಾರತ ಅತಿ ದೊಡ್ಡ ಗುಮ್ಮಟವಾದ ಗೋಲ್ ಗುಮ್ಮಟವು ಬಿಜಾಪುರದಲ್ಲಿದೆ. ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಈ ಕಟ್ಟಡವನ್ನು ಮೊಹಮ್ಮದ್ ಆದಿಲ್ ಶಾ ಅವರು ಕಟ್ಟಿಸಿದನು ಅಂತ ಹೇಳ್ಬೋದು. ಇಲ್ಲಿ ಮೊಹಮ್ಮದ್ ಆದಿಲ್ ಶಾನ ಸಮಾಧಿ ಇದೆ. ಹೌದು, ಮೊಹಮ್ಮದ್ ಆದಿಲ್ ಶಾ ಅಂದ್ರೆ ಅವನ ಸಮಾಧಿ ಇದೆ ವಿಜಯಪುರದಾಗ. ವಿಜಯಪುರದಲ್ಲಿರುವ ಇಬ್ರಾಹಿಂ ರೋಜಾವನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೀತಾರೆ. ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಯಾವುದನ್ನು ಕರೀತಾರೆ ಅಂದರೆ ಇಬ್ರಾಹಿಂ ರೋಜಾ. ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಯಾವ್ದು ಕರೀತಾರೆ? ಇಬ್ರಾಹಿಂ ರೋಜಾ. ಇಬ್ರಾಹಿಂ ರೋಜಾ ಇರುವುದಲ್ಲಿ ವಿಜಯಪುರದಲ್ಲಿ ಐತಿ. ಇದನ್ನು ಎರಡನೇ ಇಬ್ರಾಹಿಂ ಆದಿಲ್ ಕಟ್ಸಿದ, ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಟ್ಸಿದ ಅಂತ ಹೇಳ್ಬೋದು. ನೆಕ್ಸ್ಟು ಬಸವನ ಬಾಗೇವಾಡಿ ಬಸವನ ಜನ್ಮಸ್ಥಳವಾಗಿದೆ ಅಂತ ಹೇಳ್ಬೋದು. ಇದು ಕರ್ನಾಟಕ ಪಂಜಾಬ್ ಅಂತ ಕರೀತಾರೆ. ಕರ್ನಾಟಕ ಪಂಜಾಬ್ ಯಾವುದು? ನಮ್ಮ ವಿಜಯಪುರ. ಇದನ್ನು ಕರ್ನಾಟಕ ಪಂಜಾಬ್ ಕರೀತಾರೆ ನಮ್ಮ ವಿಜಯಪುರ. ಇಲ್ಲಿ ಕುಡುಗಿ ವಿಷ್ಣು ವಿದ್ಯುತ್ ಸ್ಥಾವರ ಸ್ಥಾಪಿಸಲಾಗಿದೆ. ಹೌದು, ವಿಜಯಪುರದಲ್ಲಿ ಕುಡುಗಿ ವಿಷ್ಣು ವಿದ್ಯುತ್ ಸ್ಥಾವರ ಸ್ಥಾಪಿಸಲಾಗಿದೆ. ಇಲ್ಲಿ ಮಹಿಳಾ ವಿಶ್ವವಿದ್ಯಾಲಯವನ್ನು 2003ರಲ್ಲಿ ಸ್ಥಾಪಿಸಲಾಗಿದೆ. ಮಹಿಳಾ ಯೂನಿವರ್ಸಿಟಿ ಐತಲ್ಲ, ಅದು ಎಲ್ಲಿದೆ? ವಿಜಯಪುರದಲ್ಲಿ ಇದೆ ಅಂತ ಹೇಳ್ಬೋದು. ಇದು ಎಲ್ಲಿ ಯಾವಾಗ ಕಟ್ಟಿಸಲಾಗಿತ್ತು? 2003ರಲ್ಲಿ ಕಟ್ಟಿಸಲಾಗಿತ್ತು.
ಇದಕ್ಕೆ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯ ಅಂತ ಕರೀತಾರೆ. ಅಕ್ಕಮಹಾದೇವಿ ವಿಶ್ವವಿದ್ಯಾಲಯ ಯಾವುದು ಕರೀತಾರೆ? ಮಹಿಳಾ ವಿಶ್ವವಿದ್ಯಾಲಯ. ಇದು ಇರುವುದು ಬಿಜಾಪುರದಲ್ಲಿ. ಇದು 2017ರಲ್ಲಿ ನಾಮಕರಣ ಏನಂತಾರೆ, ನಾಮಕರಣ ಮಾಡಲಾಗಿದೆ. 2003 ಕಟ್ಟಿಸಲಾಗಿತ್ತು. 2017ರೊಳಗೆ ಇದು ನಾಮಕರಣ ಮಾಡಲಾಗುತ್ತೆ. ಯಾವುದಕ್ಕೆ ನಾಮಕರಣ? ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಅಂತ ನಾಮಕ ಚೇಂಜ್ ಮಾಡಿದರು. ಮೊದಲು ಮಹಿಳಾ ಯೂನಿವರ್ಸಿಟಿ ಇತ್ತು. ಮಹಿಳಾ ಯೂನಿವರ್ಸಿಟಿ ಚೇಂಜ್ ಮಾಡಿ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಚೇಂಜ್ ಮಾಡಿದರು. ಯಾವಾಗ? 2017 ಚೇಂಜ್ ಮಾಡಿದ್ರು. ಅದು 2003 ಸಪ್ಲೈ ಆಗಿತ್ತು ಮಹಿಳಾ ಯೂನಿವರ್ಸಿಟಿ. ಆಲ್ಮಟ್ಟಿ ಜಲಾಶಯ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯವನ್ನು ಕೃಷ್ಣಾ ನದಿಗೆ ಅಡ್ಡ ಕಟ್ಟಲಾಗಿದೆ ಅಂತ ಹೇಳ್ಬೋದು. ಗೊತ್ತಲ್ಲ? ಆಲ್ಮಟ್ಟಿ ಡ್ಯಾಮ್ ಇದು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯವನ್ನು ಅದಕ್ಕೆ ಕರೀತಾರೆ. ಕೃಷ್ಣಾ ನದಿ ಅಡ್ಡ ಕಟ್ಟಲಾಗಿದೆ ಅಂತ ಹೇಳ್ಬೋದು ಕೃಷ್ಣಾ ನದಿಗೆ. ಅತಿ ಕಡಿಮೆ ಅರಣ್ಯ ಹೊಂದಿರೋ ಜಿಲ್ಲೆ ಯಾವುದು? ಜಿಲ್ಲೆ ವಿಜಯಪುರ. ಅತಿ ಕಡಿಮೆ ಅರಣ್ಯ ಹೊಂದಿರೋ ಜಿಲ್ಲೆ ಯಾವುದು? ನಮ್ಮ ವಿಜಯಪುರ. ನವರಾಸ್ಪುರ ಉತ್ಸವ ನಡೀತೇವೆ. ನವರಾಸ್ಪುರ ಉತ್ಸವ ನಡೆಯುವ ಜಿಲ್ಲೆ ಯಾವುದು? ನಮ್ಮ ವಿಜಯಪುರ. ಮತ್ತು ನವರಾಸ್ಪುರ ಉತ್ಸವಕ್ಕೆ ಸಂಗೀತಕ್ಕೆ ಸಂಬಂಧಿಸಿದೆ. ನವರಾಸ್ಪುರ ಉತ್ಸವಕ್ಕೆ ಯಾವುದಕ್ಕೆ ಸಂಬಂಧಿಸಿದೆ? ಸಂಗೀತ, ಮ್ಯೂಸಿಕ್, ನೃತ್ಯ ಮಾಡೋದು ಮ್ಯೂಸಿಕ್ ಸಂಬಂಧಿಸಿದೆ ಅಂತ ಹೇಳ್ಬೋದು. ಕೃಷ್ಣ, ಮಲಪ್ರಭಾ, ಮಲಪ್ರಭಾ ಸರ್, ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ದೋಣಿ, ಭೀಮಾ ನದಿಗಳು ಹರಿಯುವುದರಿಂದ ಇದಕ್ಕೆ ಕರ್ನಾಟಕದಲ್ಲಿ ಪಂಚನದಿ ಜಿಲ್ಲೆ ಅಂತ ಕರೀತಾರೆ. ಪಂಚನದಿ ಜಿಲ್ಲೆ ಅಂತ ಯಾವ್ದು ಕರೀತಾರೆ? ವಿಜಯಪುರ. ಆ ವಿಜಯಪುರ ಯಾವ ನದಿ ಇರ್ತವೆ? ಕೃಷ್ಣ ಒಂದು, ಮಲಪ್ರಭಾ ಒಂದು, ಘಟಪ್ರಭಾ, ದೋಣಿ, ಭೀಮಾ. ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ದೋಣಿ, ಭೀಮಾ ಐದು ನದಿ ಹರಿತಾವೆ. ಹಸರ್ಮಾಲ್, ಗಗನ್ಮಾಲ್, ಗೋಲ್ಗುಮ್ಮಟ್, ಇಬ್ರಾಹಿಂ ರಾಜ, ಬಾರ್ಕಮನ್ ಎಂಬ ಕಟ್ಟಡಗಳಿವೆ. ಎಲ್ಲಿ? ಬಿಜಾಪುರದಲ್ಲಿವೆ ಅಂತ ಹೇಳ್ಬೋದು. 1956ಕ್ಕಿಂತ ಮುಂಚೆ ಬಾಂಬೆ ಪ್ರಾಂತ್ಯದಲ್ಲಿತ್ತು ಇದು. ಮುಂಚೆ 1956ಕ್ಕಿಂತ ಮುಂಚೆ ಇದು ಬಿಜಾಪುರದಲ್ಲಿ ಇದು ಬಾಂಬೆ ಪ್ರಾಂತ್ಯದಲ್ಲಿತ್ತು ಅಂತ ಹೇಳ್ಬೋದು. ಬಾಂಬೆ ಪ್ರಾಂತ್ಯ, ಮುಂಬೈ. ಇಂಡಿ ತಾಲೂಕಿನ ಸಾಲೋಟಗಿ ರಾಷ್ಟ್ರಕೂಟರ ಶಿಕ್ಷಣ ಕೇಂದ್ರವಾಗಿತ್ತು. ಅಂದರೆ ಅದು ಸಾಲೋಟಗಿ ಎಂಬ ಪ್ಲೇಸ್ ಇತ್ತಲ್ಲ ವಿಜಯಪುರದ, ಅದು ಮೊದಲು ರಾಷ್ಟ್ರಕೂಟರಕ್ಕೆ ಅದು ಏನು ಶಿಕ್ಷಣ ಕೇಂದ್ರ, ಶಿಕ್ಷಣ ಅಲ್ಲಿ ಶಿಕ್ಷಣ ಕಲಿಸ್ತೀರ ಅಂತ ಹೇಳ್ಬೋದು. ಸಾಲೋಟಗಿಯಲ್ಲಿ ಬರ್ತದೆ, ವಿಜಯಪುರ ಬರ್ತೈತೆ ಅಂತ ಹೇಳ್ಬೋದು. ಕರ್ನಾಟಕ ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಜಿಲ್ಲೆ ಯಾವುದು? ದ್ರಾಕ್ಷಿ ಬೆಳೆ ಜಿಲ್ಲೆ ಕೇಳಿದಾಗ ವಿಜಯಪುರ ನೆನಪಿಟ್ಕೋಬೇಕು. ವಿಜಯಪುರ ದ್ರಾಕ್ಷಿ ಬೆಳೀತಾರೆ. ಅತಿ ಹೆಚ್ಚು ಜೋಳ ಬೆಳೆಯುವ ರಾಜ್ಯ ಜಿಲ್ಲೆ, ಸಾರಿ ಜಿಲ್ಲೆ ಹೇಳ್ಬೇಕು. ಕರ್ನಾಟಕ ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಜಿಲ್ಲೆ ಯಾವುದು? ವಿಜಯಪುರ. ಕರ್ನಾಟಕ ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲೆ ಯಾವುದು? ವಿಜಯಪುರ ಅಂತ ಹೇಳ್ಬೋದು. ನೆಕ್ಸ್ಟು ಬಾಗಲಕೋಟ್ ನೆಕ್ಸ್ಟ್ ತಿಳ್ಕೊಣ. Thanks so much.